बैठे देख लो भाई साहब का।
ನೋಡಿ, ನಮ್ಮ ಪುಟ್ಟು ಮಗುದ್ದು ಹ್ಯಾಪಿ ಬರ್ಡೇ. ನೋಡಿ, ನಮ್ಮ ಪುಟ್ಟು ಮಗು ನಗ್ತಾ ಇದೆ. ಆ, ಇನ್ನು ಪುಟ್ಟು ಮಗು ಅಂದರೆ ಪುಟ್ಟು ಮಗು. ನ- ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ನಮ್ಮ ಅಣ್ಣಂದು ಇವತ್ತು ಹುಟ್ಟುಹಬ್ಬ. ಅದಕ್ಕೆ ಅವರು ಹೆಸರು ಬರೆಯೋದು ಮರ್ತೋಗಿದ್ದಾರೆ. ನಮಗೂ ಅರ್ಜೆಂಟ್ ಇತ್ತು, ಹಾಗೆ ತೊಗೊಂಡು ಬಂದ್ವು. ಸುಮ್ಮನೆ ಯಾರೂ ಇಲ್ಲ, ನಮ್ಮ ಅಣ್ಣಂಗೆ ಗೊತ್ತಿಲ್ದಂಗೆ ಸರ್ಪ್ರೈಸ್ ಕೊಟ್ಟಿರೋದು. ಆ ಸರ್ಪ್ರೈಸ್ ಕೊಟ್ಟಿರೋ ಮುಖನೂ ಇಲ್ಲ, ಸುಮ್ಮನೆ ನಗ್ತಾ ಕೂತಿದ್ದಾರೆ. ನಮ್ಮ ಅಣ್ಣ ಸರ್ಪ್ರೈಸ್ ಕೊಟ್ಟಿದ್ದಾರಂತ ವಾವ್ ಹಂಗೆ ಹಿಂಗೆ ಅಂತನೂ ಇಲ್ಲ ನೋಡ್ರಿ. ಏ ವಾವನ್ವಾ ವಾವನ್ವಾ.
Wow baby.
ओ ये।
Happy birthday to you.
Happy birthday to
Happy birthday to you sir.
To you. Happy
क्या
कौन सा है साल?
birthday.
Happy birthday to you.
पता ही नहीं चला था Uncle.
ಅಯ್ಯೋ,
प्लास्टिक टूट गया।
ಬೇರೆ ತರ್ಲೇನೆ?
ಬೇಡ, ಸಾಕು ಕಣೆ.
ಅವ್ರು ಉಲ್ಟಾ ತಿನ್ನಿಸ್ಬೇಕಾ?
अरे सर को पहले खिला।
ಓ ಇದು.
लो, ध्यान से देखिए।
ಪಾಪ ಕಣೆ ಮಗು, ಮಗುಗೆ ಕೊಡ್ಲಿಲ್ವಲ್ಲ ಬರ್ಡೇ ಮಾಡ್ಬಿಟ್ಟು ನಾವು. ಹೋಗ್ಲಿ ಪಾಪ, ತೊಳೆಯೋಣ.
ಏ ಉಲ್ಟಾ ಮಾಡ್ತಾಳಪ್ಪ ಬರ್ಡೇನ, ಸರಿ ಇಲ್ಲ.
ನಮ್ಮ ಅಣ್ಣ ನಗ್ನಗ್ತಾ ಇರ್ಬೇಕು ಕಣೆ, ಅದಕ್ಕೆ.
ಅಂತೀನಿ.
आज सर लंच नहीं करते ना, आज पूरा डिनर ही आज ही करेंगे।
वैसे मीठा भी नहीं खाता मैं।
ओ
जो जिनको खिल, जो लोग खिलाना खिला लो।
ಕೊಡಿ ಅಣ್ಣ.
बस
आज पेट भर के केक खाएंगे।
नहीं।
आगे पता चलता तो कुछ गिफ्ट ऐसा होता ना इंतजार।
नहीं यार, मैं मैं वैसे मैं ये भी नहीं खाता मैं ऐसे।
नहीं, वो सब नहीं चाहिए।
सर, फिर वही मैं पहले ही बोल रहा हूँ, सर बहुत कॉम्प्रोमाइज कर रहे हैं बोल के। एक मिनट सर को तो
नहीं नहीं यार।
ನಾನ್ ಮಾಡ್ದಂಗ್ ಮಾಡ್ಬೇಡಿ.
दुख सुख सब मिल बांट के करेंगे, ठीक है?
ನೀ ನನಗೆ ಕೊಟ್ಟಿದ್ದೆ ಏನಕ್ಕೆ? ನಾನು ಹೇಳ್ತಾ ಇದ್ದೆ.
कुछ भी हो गया टेंशन नहीं लीजिए।
ಬೇಕಂತಾನೆ ಬೇಕಂತಾನೆ ಅಣ್ಣ ನಗ್ಲಿ ಅಂತ ಉಂಟು. ಎಲ್ಲ ಅಣ್ಣನ್ಗೆ ಹಿಟ್ಲರ್ ಹಿಟ್ಲರ್ ಅಂತಾರೆ, ಅದಕ್ಕೆ ಅಣ್ಣ ಒಂಚೂರು ನಗ್ಲಿ ಅಂತಾನೆ ನಾನು ಮಾಡಿದ್ದು.
Happy birthday to you.
To you Pappu. ನೂರು ವರ್ಷ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ.
ಹಾ, ಮಗ ಮಗ
ಹ್ಮ್.
सिक्सटी फोर ना?
ಹೋಗು.
कितना इयर्स हुआ अंकल का अभी?
ठीक।
Eighty one.
Sixty four complete हुआ, अभी सिक्सटी फाइव में।
तू जा।
इधर आओ, उधर से जाता हूँ।
नहीं, यहाँ से दिखता है, जा तू जा।
आइए ना आप इधर।
कैमरे के सामने से जाते हैं इसलिए।
हाँ ठीक है, जा। अच्छा, मस्त है मस्त है मस्त है।
साबण आणि घालून
ಇವನ್ ಕೈ ತೊಳ್ಕೊಂಡು ಕೈ ಒರೆಸ್ಕೊಂಡು ಮಾಡ್ಕೊಂಡು ಬರೋಷ್ಟೊತ್ತಿಗೆ ಆ ಮಗುಗೆ ಇನ್ನೊಂದು ವರ್ಷ ಆಗಿರುತ್ತೆ. ಬರೋ ವರ್ಷ ಬರ್ಡೇ ಬರ್ತಾನೆ ಅಲ್ವೇನೋ?
हाँ।
ಅಯ್ಯಪ್ಪ, ಏನು ಅದ್ ರಿಂಗ್ ಟೋನು? ಏಯ್,
हाँ हाँ
ಹ್ಞೂ ಹ್ಞೂ ಹೇಳು.
ಈಗ ನಮ್ಮ ಅಣ್ಣನ್ಗೆ ಒಂದು ಹಾಡು ನನ್ನ ಕಡೆಯಿಂದ.
हाँ हाँ
ಆ ಗಂಟ್ಲು ಸರಿ ಮಾಡ್ಕೊಂತೀನಿ.
ಬೆಸ್ಟ್ ಆಗು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
प्लेट कितल्या प्लेट कितल्या?
ಎಲ್ರು ಡ್ಯಾನ್ಸ್ ಮಾಡ್ಬೇಕು, ಯಾರು ಡ್ಯಾನ್ಸ್ ಮಾಡ್ತಿಲ್ಲ, ನಾನು ಒಬ್ಳೆ ಹಾಡು ಹೇಳ್ತಾ ಇದ್ದೀನಿ.
हाँ, मैं करता हूँ।
ಡ್ಯಾನ್ಸ್.
हाँ, once more, once more.
ಉಲ್ಲಾಸದ ಶುಭ ದಿನದಿ ಸಂತೋಷವೇ ಉಡುಗೊರೆಯು.
ಏ, ಒಳ್ಳೆ ಡಾನ್ಸ್ ಮಾಡ್ತಾನ ಅವನು.
ನೋಡ್ದ ಎಷ್ಟ್ ಚೆನ್ನಾಗಾಯ್ತು ನಿಮ್ ಬರ್ಡೇ. ಆ ಕೊಡ್ರಿ ಇವಾಗ ಇಪ್ಪತ್ತು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ರಿ.
ನಾನು ಹದಿನೈದಕ್ಕೆಲ್ಲ ಒಪ್ಕೊಂಡಿದ್ದು, ಇಪ್ಪತ್ತು ಕೇಳಿದೆ.
ಏನಂತ? ಹದಿನೈದಕ್ಕ? ಹಂಗಾರೆ ಹದಿನೈದೇ ಕೊಡಿ, ಮೀಸೆಗೆ ಅಂಟ್ಕೊಂಡಿದೆ. ಹದಿನೈದೇ ಕೊಡಿ ಹಂಗಾದ್ರೆ. ಹದಿನೈದೇ ಕೊಡ್ಸಕ್ಕೆ ಕೊಡೆ ನಿನ್ ಗಂಡನ್ ಕೇಳ್ತಾ.
ಹಾಂ, ಆಯ್ತಾಯ್ತು.
ನೋಡಿ, ಎರಡು ನಿಮಿಷದಲ್ಲಿ ನಮ್ಮ ಅಣ್ಣನ ಬರ್ಡೇ ಮುಗಿಸ್ಬಿಟ್ವು.
ಹ್ಞೂ.
ಹ್ಞೂ ಹ್ಞೂ ಇವಾಗ ಕೇಕೆಲ್ಲ ಕಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಇವಾಗ ಕೇಕ್ ತಿನ್ನೋ ಸರ್ದಿ. ಯಾರ್ಯಾರು ಬರ್ತೀರಾ ಬೇಗ ಕೊಡ್ತೀವಿ, ಇಲ್ದಿರ ನಮ್ಮ ಅಣ್ಣ ಒಬ್ಬರೇ ತಿಂದು ಖಾಲಿ ಮಾಡ್ತಾರೆ ಅಲ್ವಣ್ಣ? ಹ್ಞೂ ಹ್ಞೂ ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ ಧನ್ಯವಾದಗಳು. Thank you. Jai Shriram.
नाही.